Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿ ಮಹಿಳೆಯರು ಹಲವೆಡೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಬಂದ್ ಮಾಡ್ತಾರಾ? ಸೊ ಈ ಒಂದು ಪ್ರತಿಭಟನೆಗೆ ಪ್ರತಿಕ್ರಿಯೆಯನ್ನು ಸರ್ಕಾರ ಏನು ನೀಡಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಎಲ್ಲೆಲ್ಲಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಸೊ ಮಹಿಳೆಯರು ಏನು ಕಾರಣಕ್ಕೋಸ್ಕರ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ಕೂಡ ವಾಚ್ ಮಾಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇಲ್ಲ. ಸೊ ಮೊನ್ನೆಯಿಂದ ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದ್ರು, ಬಟ್ ಯಾವುದೇ ಒಂದು ಫಲಾನುಭವಿಗಳೇ ಆಗಲಿ ಮೆಸೇಜನ್ನು ಮಾಡ್ತಿರೋದು ಕಡಿಮೆ ಆಗ್ತಾ ಇದೆ. ಸೊ ದಿನದಿಂದ ದಿನಕ್ಕೆ ಏನಾಗಬೇಕು, ಜಾಸ್ತಿ ಆಗಬೇಕು ಇಲ್ಲಿ ಅಂತ ಅಂದರೆ ಹಣ ಟ್ರಾನ್ಸ್ಫರ್ ಆದಂಗೆ ಆದಂಗೆ ಫಲಾನುಭವಿಗಳು ಮೆಸೇಜ್ ಮಾಡ್ತಾ ಬರ್ತಾರೆ ನಮ್ಮ ವಿಡಿಯೋಗಳಿಗೆ. ಸೊ ಬಟ್ ಇಲ್ಲಿ ನೋಡೋದಾದರೆ ಯಾವುದೇ ಒಂದು ಫಲಾನುಭವಿಗಳು ಕೂಡ ಅತಿ ಹೆಚ್ಚು ಮೆಸೇಜನ್ನು ಮಾಡ್ತಾನೆ ಇಲ್ಲ. ಯಾರು ನೋಡಿದ್ರೂ ಕೂಡ 11ನೇ ಕಂತಿನ ಹಣ ಬರ್ತಾನೆ ಇಲ್ಲ ಅಂತಲೇ ಹೇಳ್ತಿರೋದು. ಸೊ ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಕೇಳ್ತಾನೆ ಇರ್ತೀರಾ. ಬಟ್ ಈ ಕಾರಣಕ್ಕಾಗಿ ಇವಾಗ ಏನು ಮಾಡಿದ್ದಾರೆ ಅಂತ ಅಂದರೆ ಮಹಿಳೆಯರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಸೊ ನಮ್ಮ ಪ್ರಕಾರ ಹೇಳೋದಾದರೆ ಇವಾಗ ಎಲೆಕ್ಷನ್ ಇದ್ದಿದ್ದ ಕಾರಣಕ್ಕಾಗಿ ಒಂದೇ ತಿಂಗಳಲ್ಲಿ 2 ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ರು. ಬಟ್ ಇವಾಗ 11ನೇ ಕಂತಿನ ಹಣ ಅಂತ ಅಂದರೆ ಜೂನ್ 4ನೇ ತಾರೀಕು ರಿಸಲ್ಟ್ ಬಂದಿದ್ದು, ಆಲ್ರೆಡಿ ಇವತ್ತು ನೀವು ನೋಡೋದಾದರೆ ಜುಲೈ 4ನೇ ತಾರೀಕು ಅಂತಲೇ ಹೇಳ್ಬೋದು. ಸೊ ಹತ್ತತ್ರ ತಿಂಗಳಾಯಿತು. ಒಂದೇ ತಿಂಗಳಲ್ಲಿ 2 ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ರು. ಬಟ್ ಎಲೆಕ್ಷನ್ ರಿಸಲ್ಟ್ ಬಂದು ಇಲ್ಲಿ ಇವತ್ತಿಗೆ ಒಂದು ತಿಂಗಳಾಗಿದೆ, ಬಟ್ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ತುಂಬಾ ಡಿಲೇ ಮಾಡ್ತಾ ಇದ್ದಾರೆ. ಸೊ ಏನಾದರೂ ಹೊಸದಾಗಿ ಅವ್ರ ಕಡೆಯಿಂದ ಅಪ್ಡೇಟ್ ಬಂದರೆ ಏನು ಮಾಡ್ತಾರೆ, ಸೊ ಫೇಕ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, GST payers ಆಗಿರ್ಬೋದು, ಸೊ ಈ ರೀತಿ ಇರುವಂತಹ ಅರ್ಜಿಗಳನ್ನೆಲ್ಲ ಡಿಲೀಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತೊಮ್ಮೆ ಎಲ್ಲ ಅರ್ಜಿನೂ ವೆರಿಫಿಕೇಷನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ದಿನೇ ದಿನೇ ಇದೇ ಕಾರಣವನ್ನು ಕೊಟ್ಕೊಂಡು ಏನು ಮಾಡ್ತಿದ್ದಾರೆ ಅಂದರೆ ಮುಂದೂಡ್ತಿದ್ದಾರೆ. ಬಟ್ ಏನಂತ ಯೋಜನೆಗಳ ಬಗ್ಗೆ ಏನಂತ ಆನ್ಸರನ್ನು ಕೊಡ್ತಾರೆ, ಸೊ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಅಂತ ನೋಡೋದಾದರೆ ನಾವು ಯಾವ ಒಂದು ಯೋಜನೆಗಳನ್ನು ನಿಲ್ಲಿಸೋದಿಲ್ಲ, ಎಲ್ಲದನ್ನೂ ಕೂಡ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಅದೇ ತಿಂಗಳ ಹಣವನ್ನು ಅದೇ ತಿಂಗಳಲ್ಲಿ ಅವರು ಹಾಕಬೇಕು. ಸೊ ಒಂದು ಪಕ್ಷ ಮಿಸ್ ಆಯಿತು ಅಂತಲೇ ಅಂದ್ಕೊಳ್ಳೋಣ, ಒಂದು ತಿಂಗಳಲ್ಲಿ ಆಗಲಿಲ್ಲ, ಏನೋ ಪ್ರಾಬ್ಲಮ್ ಆಯಿತು, ಸರ್ವರ್ ಪ್ರಾಬ್ಲಮ್ ಆಯಿತು ಅಂತಲೂ ಅಂದ್ಕೋಬೋದು. ಅದಾದಮೇಲೆ ನೆಕ್ಸ್ಟ್ ತಿಂಗಳಾದರೂ ಅವರು ಬಿಡುಗಡೆ ಮಾಡಬೇಕಲ್ವಾ. ಸೊ ಎಲೆಕ್ಷನ್ ಇದ್ದಿದ್ದ ಕಾರಣಕ್ಕಾಗಿ ಎಲೆಕ್ಷನ್ ಇರೋ ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ 2 ಕಂತನ್ನು ಬಿಡುಗಡೆ ಮಾಡೋದಕ್ಕೆ ಇವರಿಗೆ ಯಾವುದೇ ಒಂದು ಸರ್ವರು ಬ್ಯುಸಿ ಇರಲಿಲ್ಲ.
ಬಟ್ ಇವಾಗ ರಿಸಲ್ಟ್ ಬಂದು ಎಲ್ಲ ಆದಮೇಲೆ ಇವಾಗೆ ಜಾಸ್ತಿ ಬ್ಯುಸಿ ಬರ್ತಾ ಇದೆ. ಸೊ ಸರ್ವರ್ ಪ್ರಾಬ್ಲಮ್ ಆಗ್ತಾ ಇದೆ. ಎಲ್ಲ ಈ ಒಂದು ಅಪ್ಲಿಕೇಶನ್ಗಳನ್ನು ನಾವು ವೆರಿಫೈ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ಇವಾಗ ಮಹಿಳೆಯರಿಗೆ ಅನಿಸಿರೋದೇನಂತ ಅಂದರೆ, ಪೆಟ್ರೋಲ್ ಡೀಸೆಲ್ ರೇಟನ್ನು ಜಾಸ್ತಿ ಮಾಡಿದ್ದಾರೆ, ಸ್ಟಾಂಪ್ ಪೇಪರ್ಸ್ಗಳದ್ದು ರೇಟ್ ಜಾಸ್ತಿ ಮಾಡಿದ್ದಾರೆ. ಸೊ ಮೊನ್ನೆ ಮೊನ್ನೆ ತಾನೇ ಹಾಲಿನ ರೇಟ್ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ನೋಡೋದಾದರೆ ಕೆಲವೊಂದು ಮಾಹಿತಿಗಳ ಪ್ರಕಾರ ರೈತರು ಏನು ಡೈರಿಗೆ ಹಾಲು ಹಾಕ್ತಿದ್ರು, ಸೊ ಆ ಒಂದು ಹಾಲಿನ ರೇಟನ್ನು ₹1.80 ಕಡಿಮೆ ಮಾಡಿದಾರಂತೆ. ಬಟ್ ಪ್ಯಾಕೆಟ್ ಹಾಲನ್ನು ₹2 ಜಾಸ್ತಿ ಮಾಡಿದ್ದಾರೆ. ಸೊ ಎಲ್ಲಿಂದ ಎಲ್ಲಿಗೆ, ಸೊ ಎಲ್ಲಿ ಕೊಡ್ತಿದ್ದಾರೆ, ಎಲ್ಲಿ ಇಸ್ಕೊಳ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ ಈ ಒಂದು ಸರ್ಕಾರದವರು. ಅದಕ್ಕಾಗಿ ಕೋಲಾರ ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಏನು ಮಾಡ್ತಿದ್ದಾರೆ, ಮಹಿಳೆಯರು ಅತಿ ಹೆಚ್ಚು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಸೊ ಸರ್ಕಾರ ಇದಕ್ಕೆ ಏನು ಉತ್ತರವನ್ನು ಕೊಡುತ್ತೆ ಅಂತ ನಾವು ಕಾದು ನೋಡಬೇಕಾಗಿದೆ. ಸೊ ನಿಮ್ಮ ಅಭಿಪ್ರಾಯವನ್ನು ನೀವು ಕಮೆಂಟ್ ಮಾಡೋದು ಮರಿ.